ಎಲ್ಲರಿಗೂ ನಮಸ್ಕಾರಗಳು. ಈ ಜೀವನ ನಿತ್ಯ ಹರಿಯುವ ಒಂದು ಜೀವಂತ ನದಿಯಂತೆ ನಿತ್ಯ ನೂತನವಾಗಿರುತ್ತದೆ. ಹಾಗಾಗಿ ಈ ಜೀವನವೇ ಒಂದು ಪಾಠಶಾಲೆ, ಅನುಭವವೇ ಶಿಕ್ಷಣ ಎಂದು ಹೇಳಬಹುದು. ನಮಗೆ ಒಂದು ನಿರ್ದಿಷ್ಟ ವಯಸ್ಸಿನವರೆಗೆ ಮಾತ್ರ ಔಪಚಾರಿಕ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಣ ದೊರೆಯುತ್ತದೆ. ಅಂದರೆ ಓದು, ಬರಹ, ಗಣಿತ, ಕೆಲವು ಸಾಮರ್ಥ್ಯಗಳು, ವೈಚಾರಿಕತೆ, ತರ್ಕ ಇತ್ಯಾದಿ ವಿಚಾರಗಳನ್ನು ಔಪಚಾರಿಕ ಶಿಕ್ಷಣದ ಮೂಲಕ ಪಡೆಯುತ್ತೇವೆ. ಇದು ಜೀವನದ ಒಂದು ನಿರ್ದಿಷ್ಟ ಹಂತದವರೆಗೆ ಮಾತ್ರ ಇರುತ್ತದೆ. ಆದರೆ ಜೀವನಕ್ಕೆ ಇದಿಷ್ಟೇ ಸಾಲದು. ಇದರಿಂದ ನಾವು ಜೀವನ ಪೂರ್ತಿ ಜೀವನವನ್ನು ನಿರ್ವಹಿಸುವುದಕ್ಕೆ ಬೇಕಾದ ವಿಚಾರಗಳೆಲ್ಲವೂ ದೊರೆಯುವುದಿಲ್ಲ. ಈ ಜೀವನ ಎಂಬುದು ಒಂದು ವಿಶಾಲವಾದ ಕಾಡಿನಂತೆ. ಇದನ್ನು ಒಂದು ದಟ್ಟವಾದ ಕಾಡಿಗೆ ಹೋಲಿಸಬಹುದು. ಜೀವನ ತುಂಬ ವ್ಯಾಪಕವಾದುದು. ಈ ಕಾಡಿನಲ್ಲಿ ಹೇಗೆ ಹಲವು ಬಗೆಯ ವಿವಿಧ ಪ್ರಾಣಿಗಳು, ಪಕ್ಷಿಗಳು, ಕ್ರೂರ ಮೃಗಗಳು ಎಲ್ಲವೂ ಇರುತ್ತವೆ. ಜೊತೆಗೆ ಬಗೆ ಬಗೆಯ ಹಣ್ಣುಗಳು, ಬಣ್ಣ ಬಣ್ಣದ ಹೂಗಳು, ಅಲ್ಲಲ್ಲಿ ಹರಿಯುವ ಝರಿಗಳು, ನೀರಿನ ತೊರೆಗಳು, ಬುಗ್ಗೆಗಳು ಎಲ್ಲವೂ ಕಂಡುಬರುತ್ತದೆ. ಬೆಟ್ಟ ಗುಡ್ಡಗಳು, ಕಲ್ಲು ಮುಳ್ಳುಗಳು ಎಲ್ಲ ಇರುತ್ತದೆ. ಈ ಜೀವನವೂ ಹಾಗೆಯೇ. ಈ ಜೀವನದಲ್ಲಿ ಹಲವು ಬಗೆಯ ಜನರು ಇರುತ್ತಾರೆ. ಕಳ್ಳರು, ಕಾಕರು, ಕೊಲೆಗಡುಕರು, ವಂಚಕರು, ದ್ರೋಹಿಗಳು ಎಲ್ಲರೂ ಇರುತ್ತಾರೆ. ಜೊತೆಗೆ ಒಳ್ಳೆಯ ಜನ ಕೂಡ ಇರ್ತಾರೆ. ಸಜ್ಜನರು, ಸಾಧು ಸಂತರು, ಪರೋಪಕಾರಿಗಳು, ಇಂತಹ ಜನರು ಸಹ ಇರುತ್ತಾರೆ. ಆದರೆ ನಮಗೆ ಯಾರು ಏನೆಂದು ಯಾರ ಬಗ್ಗೆಯೂ ಏನೂ ತಿಳಿದಿರುವುದಿಲ್ಲ. ನಮ್ಮ ಅನುಭವ ಎಲ್ಲ ಹೆಚ್ಚಿದಂತೆ, ವಯಸ್ಸಾಗುತ್ತಾ ಬಂದಂತೆ, ವಯಸ್ಸಾದಂತೆ, ಅನುಭವ ಹೆಚ್ಚಿದಂತೆ, ವಿವಿಧ ಜನರೊಡನೆ ನಮ್ಮ ವ್ಯವಹಾರ, ಸ್ನೇಹ ಸಂಬಂಧ ಬೆಳೆದಂತೆ, ನಮ್ಮ ನೆರೆಹೊರೆಯ, ನಮ್ಮ ಪರಿಚಯದ, ನಮ್ಮ ಸುತ್ತ ಜೀವಿಸುವ ಮತ್ತು ನಾವು ಕೆಲಸ ಮಾಡುವ ಸ್ಥಳದಲ್ಲಿರುವ ಜನರು, ಹಾಗೆ ನಮ್ಮ ಸಂಬಂಧಿಕರು, ಈ ಎಲ್ಲರ ಒಂದು ನೈಜ ಬಣ್ಣ ಮತ್ತು ಅವರ ಮುಖವಾಡಗಳು ಅನಾವರಣಗೊಳ್ಳುತ್ತಾ ಸಾಗುತ್ತದೆ. ಇದು ಜೀವನ ಪರ್ಯಂತ ನಡೆಯುವಂತಹ ಒಂದು ಪ್ರಕ್ರಿಯೆ. ಹಾಗಾಗಿ ನಾವು ಯಾರನ್ನು ಏನೆಂದು ಯಾರ ಬಗ್ಗೆಯೂ ಏನೂ ಹೇಳಲಾಗುವುದಿಲ್ಲ, ಯಾವುದನ್ನು ಪೂರ್ಣವಾಗಿ ನಂಬಲಾಗುವುದಿಲ್ಲ. ಹೀಗಾಗಿ ನಾವು ಯಾರ ಬಗ್ಗೆಯೂ ಸುಖಾಸುಮ್ಮನೆ ನಂಬುವುದಕ್ಕಿಂತ ನಾವು ಒಂದು ರೀತಿಯಲ್ಲಿ ನಮ್ಮ ಎಚ್ಚರಿಕೆಯಲ್ಲಿ ನಾವಿರುವುದು ಬಹಳ ಸೂಕ್ತ. ಏಕೆಂದರೆ ಉದಾಹರಣೆಗೆ ಹೇಳುವುದಾದರೆ, ಈ ದಿನನಿತ್ಯ ನಡೆಯುವಂತಹ ಚೀಟಿ ವ್ಯವಹಾರಗಳು, ಸಮಾಜದಲ್ಲಿ ನಡೆಯುವ ಚೀಟಿ ವ್ಯವಹಾರಗಳು, ಬಾಯಿ ಮಾತಿನ ಸಾಲಗಳು, ಇತರ ವ್ಯವಹಾರಗಳಲ್ಲಿ ದ್ರೋಹ, ವಂಚನೆ, ಮೋಸ ಇತ್ಯಾದಿ ನಡೆಯುವುದನ್ನು ನಾವು ಪ್ರತಿನಿತ್ಯ ನೋಡುತ್ತಲೇ ಇದ್ದೇವೆ, ಕೇಳುತ್ತಲೇ ಇದ್ದೇವೆ. ಇಂತಹ ಜನರು ಎಲ್ಲ ಕಾಲದಲ್ಲೂ ಇರುತ್ತಾರೆ. ಮೋಸ ಮಾಡುವ ಜನರು, ನಂಬಿಸಿ ಮೋಸ ಮಾಡುವ ಜನರೇ ಹೆಚ್ಚಾಗಿರುತ್ತಾರೆ. ಹೀಗಾಗಿ ಆದ್ದರಿಂದ ನಾವು ಯಾರೊಡನೆ ಹೇಗಿರಬೇಕು, ಯಾವ ರೀತಿಯಲ್ಲಿ ವ್ಯವಹರಿಸಬೇಕು, ಎಷ್ಟು ನಂಬಬೇಕು, ಎಷ್ಟು ಎಚ್ಚರಿಕೆಯಿಂದಿರಬೇಕು ಇತ್ಯಾದಿ ವಿಚಾರಗಳು, ವಿಷಯಗಳು ಯಾವ ಶಿಕ್ಷಣ ಸಂಸ್ಥೆಯಲ್ಲೂ ದೊರೆಯುವುದಿಲ್ಲ. ಇದನ್ನು ನಾವು ನಮ್ಮ ಅನುಭವದ ಮೂಲಕವೇ ತಿಳಿದುಕೊಳ್ಳಬೇಕು. ನಮ್ಮ ಅನುಭವ ಹೆಚ್ಚಿದಂತೆಲ್ಲ ನಮಗೆ ವಿವಿಧ ಜನರೊಡನೆ ಪರಿಚಯ ಹೆಚ್ಚಾದಂತೆಲ್ಲ ನಮಗೆ ಅವರ ಬಗ್ಗೆ ವಿಚಾರಗಳು, ಇಂತಹ ಸನ್ನಿವೇಶಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕೆಂಬ ವಿಚಾರ, ಅರಿವು ನಮಗೆ ದಟ್ಟವಾಗುತ್ತಾ ಹೋಗುತ್ತದೆ. ಹಾಗಾಗಿ ನಾವು ಈ ಜೀವನ ಪಾಠವನ್ನು ಕಲಿಯುವುದಾದರೂ ಹೇಗೆ? ಇದು ಎಲ್ಲಿ ದೊರೆಯುತ್ತದೆ? ಇದು ಅಷ್ಟು ಸುಲಭವೇ ಇಲ್ಲ. ಇದಕ್ಕಾಗಿ ನಾವು ಹಿರಿಯರ ಮಾತನ್ನು ಕೇಳಬೇಕು, ಗಾದೆ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಏಕೆಂದರೆ ಗಾದೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬಂತಹ ಒಂದು ಮಾತಿದೆ. ಈ ಗಾದೆ ಎಂಬುದು ಒಂದು ಸಮಷ್ಟಿ ಜೀವನದ ಅನುಭವದ ಮೂಸೆಯಿಂದ ಮೂಡಿ ಬರುವಂತಹದ್ದು. ಆದ್ದರಿಂದ ಅದರಲ್ಲಿ ಹಲವು ಸತ್ಯಾಂಶಗಳು ಅಡಕವಾಗಿರುತ್ತದೆ. ಇಂತಹ ಗಾದೆ ಮಾತುಗಳನ್ನು ವಿಶ್ಲೇಷಣೆ ಮಾಡಿ ನಮಗೆ ಬೇಕಾದ ವಿಚಾರಗಳನ್ನು ನಾವು ಅರ್ಥ ಮಾಡಿಕೊಂಡು ಅದನ್ನು ಜೀವನಕ್ಕೆ ಅನ್ವಯಿಸಬೇಕು. ಮತ್ತೆ ಸದ್ಗ್ರಂಥಗಳನ್ನು ಓದಬೇಕು, ಒಳ್ಳೆಯ ಕೃತಿಗಳನ್ನು ಓದಿ ಸದ್ವಿಚಾರಗಳನ್ನು ಬೆಳೆಸಿಕೊಳ್ಳಬೇಕು. ನಮ್ಮ ಆದರ್ಶಗಳಲ್ಲಿ, ನಮ್ಮ ಒಂದು ಮೌಲ್ಯಗಳಲ್ಲಿ ನಂಬಿಕೆ ಇಡಬೇಕು, ಸಜ್ಜನರ ಸ್ನೇಹ ಮಾಡಬೇಕು ಮತ್ತು ದುರ್ಜನರಿಂದ ಸಾಧ್ಯವಾದಷ್ಟು ದೂರವಿರಬೇಕು. ಈ ಎಲ್ಲ ಎಚ್ಚರಿಕೆಗಳನ್ನು ನಾವು ಅಳವಡಿಸಿಕೊಳ್ಳುತ್ತಾ ಹೋದಂತೆ ನಾವು ನಮ್ಮ ಜೀವನದಲ್ಲಿ ಅನವಶ್ಯಕವಾಗಿ ಎದುರಾಗುವಂತಹ ವಿವಿಧ ಗಂಡಾಂತರಗಳಿಂದ ನಮ್ಮನ್ನು ನಾವು ಕಾಪಾಡಿಕೊಳ್ಳಬಹುದು. ಹೀಗೆ ನಾವು ಪ್ರತಿನಿತ್ಯ ನಡೆಯುವಂತಹ ವಿದ್ಯಮಾನಗಳು, ಸಮಾಜದಲ್ಲಿ ನಡೆಯುವ ಆಗುಹೋಗುಗಳು ಇವೆಲ್ಲವನ್ನೂ ಗಮನಿಸುತ್ತಾ ಸೂಕ್ಷ್ಮವಾಗಿ ವಿವಿಧ ಸನ್ನಿವೇಶಗಳನ್ನು ಅರ್ಥ ಮಾಡಿಕೊಳ್ಳುತ್ತಾ ನಾವು ಎಚ್ಚರಿಕೆಯಿಂದ ಜೀವನವನ್ನು ನಿರ್ವಹಿಸಬೇಕಾಗುತ್ತದೆ. ಹೀಗಾಗಿ ಪ್ರತಿದಿನ ಜನರ ಮಾತು ಮತ್ತು ವರ್ತನೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ಅರಿವನ್ನು ಬೆಳೆಸಿಕೊಳ್ಳಬೇಕು. ಹೀಗೆ ನಮ್ಮ ಅನುಭವಗಳಿಂದ ನಿರಂತರವಾಗಿ ನಾವು ಪಾಠ ಕಲಿಯುತ್ತಾ ಜೀವನದಲ್ಲಿ ಎದುರಾಗಬಹುದಾದ ಹಲವು ಗಂಡಾಂತರಗಳಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬಹುದು. ಹೀಗಾಗಿ ಜೀವನವೇ ಒಂದು ಪಾಠಶಾಲೆ, ನಮ್ಮ ಅನುಭವವೇ ಶಿಕ್ಷಣ. ಇದು ನಿತ್ಯ ನೂತನ ಹಾಗೂ ನಿರಂತರ ಎಂದು ಹೇಳಬಹುದು. ಎಲ್ಲರಿಗೂ ಧನ್ಯವಾದಗಳು.